ಕುಮಟಾ ತಾಲೂಕಾ ಆರ್ಯ ಈಡಿಗ ನಾಮಧಾರಿ ಸಂಘ, ಶ್ರೀ ರಾಮಕ್ಷೇತ್ರ ಸೇವಾ ಸಮಿತಿ ಕುಮಟಾ, ಕುಮಟಾ ತಾಲೂಕಾ ನಾಮಧಾರಿ ನೌಕರರ ಸಂಘ, ಕುಮಟಾ ತಾಲೂಕಾ ನಾಮಧಾರಿ ಮಹಿಳಾ ಸಂಘ, ಕುಮಟಾ ತಾಲೂಕಾ ಯುವ ನಾಮಧಾರಿ ಸಂಘ ಆಶ್ರಯದಲ್ಲಿ ಕುಮಟಾ ನಾಮಧಾರಿ ಸಭಾಭವನ ಮೇಲಂತಸ್ತಿನ ಕಟ್ಟಡ ಉದ್ಘಾಟನಾ ಸಮಾರಂಭ ಧರ್ಮಸ್ಥಳ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ ಮಹಾಮಂಡಲೇಶ್ವರ 1008 ಶ್ರೀ ಸ್ವಾಮಿ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮೀಜಿಗಳ ದಿವ್ಯ ಉಪಸ್ಥಿತಿಯಲ್ಲಿ ನೆರವೇರಿತು. ಕಟ್ಟಡ ಉದ್ಘಾಟನೆಯನ್ನು ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಅವರು ನೆರವೇರಿಸಿದರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀಗಳ ದಿವ್ಯ ಉಪಸ್ಥಿತಿಯಲ್ಲಿ ಗಣ್ಯರು ನೆರವೇರಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಮಾತನಾಡಿ, ಇಂದು ಸುಸಜ್ಜಿತವಾದ ಕಟ್ಟಡ ಶ್ರೀಗಳ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಂಡಿದೆ. ಈ ಹಿಂದಿನ ಸರ್ಕಾರ ನೀಡಿದ ಅನುದಾನವನ್ನು ಬಳಸಿಕೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರದಿಂದಲೂ ಸಾಧ್ಯವಾದಷ್ಟು ಅನುದಾನ ಒದಗಿಸಿಕೊಡಲಾಗುವುದು ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಮಾತನಾಡಿ, ನಮ್ಮ ತಂದೆಯವರು ಶಿಲಾನ್ಯಾಸ ನೆರವೇರಿಸಿದ್ದ ಕಟ್ಟಡದ ಮುಂದುವರೆದ ಕಾಮಗಾರಿ ಉದ್ಘಾಟನೆಗೆ ನನ್ನನ್ನು ಆಮಂತ್ರಿಸಿದ್ದಕ್ಕಾಗಿ ಧನ್ಯವಾದ ಸಲ್ಲಿಸಿ, ತಮ್ಮ ತಂದೆ ಬಂಗಾರಪ್ಪನವರ ಬಗ್ಗೆ ತಾವು ಇಟ್ಟ ಅಭಿಮಾನಕ್ಕೆ ಚಿರಋಣಿ ಎಂದರು. ನಾನು ಸಚಿವನಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸಹಕಾರದೊಂದಿಗೆ ಶಿಕ್ಷಣ ಕ್ಷೇತ್ರಕ್ಕೆ ನನ್ನ ಕೈಲಾದ ಮಟ್ಟಿಗೆ ಕೊಡುಗೆ ಕೊಟ್ಟಿದ್ದೇನೆ. ಅಭಿವೃದ್ಧಿ ಕಾರ್ಯಗಳಿಗೆ ನನ್ನಿಂದಾಗುವ ಸಹಕಾರ ಯಾವತ್ತೂ ಕೊಡುತ್ತೇನೆ ಎಂದರು. ವೇದಿಕೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಉಪಸ್ಥಿತರಿದ್ದರು. ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು.
ಬಹಳ ಸಂತೋಷ ಆಯಿತು. ನಾಮಧಾರಿ ಸಮಾಜಗಳು 25 ವರ್ಷದ ಹಿಂದೆ ನಮ್ಮ ಸಮಾಜಕ್ಕೆ ಒಂದು ಸಮುದಾಯ ಭವನ ಬೇಕು, ಎಲ್ಲರೂ ಒಟ್ಟಾಗಿ ಸೇರಿ ಇಂಥ ಒಂದು ಅದ್ಭುತವಾದಂತಹ ಸಮುದಾಯ ಭವನವನ್ನ ಕಟ್ಟಿದ್ದೀರಿ. ಅದರ ಜೊತೆ ಜೊತೆಯಲ್ಲಿ ಈಗಿನ ವ್ಯವಸ್ಥೆಗೆ ಅನುಗುಣವಾಗಿ ಮೇಲ್ಗಡೆ ಮತ್ತೆ ಫಸ್ಟ್ ಫ್ಲೋರ್ ಅನ್ನ ಮುಗಿಸಿ ಈಗ ನಾವು ಉದ್ಘಾಟನೆಯನ್ನ ಮಾಡಿದ್ದೇವೆ. ಯಾವಾಗಲೂ ಮಂಜುನಾಥ್ ನಾಯ್ಕರು ಹೇಳ್ತಾ ಇದ್ರು, ನಮ್ಮ ಸಮುದಾಯ ಭವನಕ್ಕೆ ನನ್ನೆಲ್ಲ ಕರೆಸಿದ್ರು. ಸಚಿವರಾಗಿ ಬಂದಾಗ ಅವರು ಹೇಳಿದ್ರು, 50 ಲಕ್ಷ ಕೊಟ್ಟಿದ್ದಾರೆ, ಇನ್ನು ಹಣ ಬಿಡುಗಡೆ ಹಂತದಲ್ಲಿ ಇದೆ ಅಂತ. ನಮಗೆ ನಾವು ಅದನ್ನ ಪೂರ್ತಿ ಹಣವನ್ನ ಕೊಟ್ಟಿದ್ದೇವೆ. ಈಗ ನೋಡಿದ್ರೆ 12.5 ಲಕ್ಷ ಬಾಕಿ ಇದೆ ಅಂತ ಹೇಳಿದ್ರು. ಈಗ ಗೊತ್ತಾಗಿದೆ, ನನ್ನ ಲೆಕ್ಕದಲ್ಲಿ ಎಲ್ಲ ಬಂದಿದೆ ಅಂತ ತಿಳ್ಕೊಂಡಿದ್ದೆ. ಅದನ್ನ ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಶಾಸಕರು ದಿನಕರ್ ಶೆಟ್ಟರ್ ಅವರು ಮತ್ತೆ ಆಗ ಉಸ್ತುವಾರಿ ಮಿನಿಸ್ಟರ್ ಆದಂತ ಕೋಟ ಪೂಜಾರವರು ಅವರು ಸೇರಿ ಇದಕ್ಕೆ 50 ಲಕ್ಷ ಕೊಟ್ಟಿದ್ರು. ಹಣ ಬಿಡುಗಡೆ ಮಾಡಿಸೋದು ಮಾತ್ರ ನಮಗ ಬಂದಿದೆ, ಬಿಟ್ರೆ ಮಾಡಿದ್ದು ದಿನಕರ್ ಶೆಟ್ಟರು.
ಇಲ್ಲಿ ಮಾತಾಡೋಕ್ಕಿಂತ ಮುಂಚೆ, ಯಾಕಂದ್ರೆ ನಮ್ಮ ತಂದೆಯವರು ಬಂಗಾರಪ್ಪಾಜಿ ಅವ್ರ ಹೆಸರು ಹೇಳಿದ ತಕ್ಷಣ ಇವತ್ತು ಕೂಡ ನಿಮ್ಮ ಹೃದಯದಲ್ಲಿ ಅವ್ರಿಗೆ ಯಾವ ರೀತಿ ಸ್ಥಾನವನ್ನು ಕೊಟ್ಟಿದ್ದೀರಿ ಅಂತ ಹೇಳಿ ತಮ್ಮ ಚಪ್ಪಾಳೆ ಮೂಲಕ ಯಾವತ್ತೂ ಕೂಡ ನಾವು ಕೇಳ್ತೇವೆ. ಎಲ್ಲೇ ಹೋದ್ರು ಈ ಕಡೆ ಪ್ರಾಸ್ತಾವಿಕವಾಗಿ ಮಂಜುನಾಥ್ ಅವರು ಮಾತಾಡ್ಬೇಕಾದ್ರೆ ಕರೆಕ್ಟಾಗಿ ಹೇಳಿದ್ರು. ಅವ್ರು ಹೇಳಿದ್ ನಿಜನೇ. ಶಿವಮೊಗ್ಗಕ್ಕಿಂತನೂ ಎಲ್ಲೋ ಒಂದು ರೀತಿಯಲ್ಲಿ ಹೆಚ್ಚಿನ ಅಭಿಮಾನಿಗಳು ಈ ಕಡೆ ಭಾಗದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಲ್ಲೂ ಇದ್ದಾರೆ, ಇಡೀ ರಾಜ್ಯದಲ್ಲೂ ಕೂಡ ಇದ್ದಾರೆ. ಆದರೆ ಇಡೀ ರಾಜ್ಯದಲ್ಲಿ ಹೆಚ್ಚು ನಮ್ಮ ತಂದೆಯವ್ರನ್ನ, ಬಂಗಾರಪ್ಪಾಜಿಯವ್ರನ್ನ, ಮತ್ತು ಅವರು ಕೂಡ ಶಿವಮೊಗ್ಗ ಬಿಟ್ರೆ ಅವರಿಗೆ ಬಹಳ ಶಿವಮೊಗ್ಗಕ್ಕಿಂತ ಹೆಚ್ಚಾಗೂ ಕೂಡ, ಯಾಕಂದ್ರೆ ಅವ್ರ ಜೀವನದಲ್ಲಿ ನಿಮ್ಮ ಭೂ ಹಕ್ಕಿನ ಪರವಾಗಿ ಅವ್ರಿಗೆ ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ಜೈಲಿಗೆ ಹೋಗ್ತಾರೆ. ಅದನ್ನ ನಾನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನಿಮ್ಮ ಭೂ ಹಕ್ಕಿಗೆ ಬಂಗಾರಪ್ಪಾಜಿಯವರು 10 ದಿವಸ ಜೈಲಿಗೆ ಹೋಗಿದ್ರು, 10-15 ದಿವಸ. ಅದು ಶಿವಮೊಗ್ಗದಲ್ಲಿ ಹೋಗ್ಲಿಲ್ಲ, ನಿಮ್ಮ ಕಾರವಾರ ಜೈಲಲ್ಲಿ ಇದ್ರು. ಅದನ್ನ ನಮ್ಮ ತಂದೆಯವರು ಕೂಡ ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ತಾ ಇದ್ರು. ಸ್ವಾಮೀಜಿಯವರೇ ಅಲ್ಲಿಂದ ಒಂದು ಬೆಕ್ಕು ತಂದಿದ್ರು. ಬೆಕ್ಕು ಆ ಜೈಲಲ್ಲಿ ಯಾವಾಗಲೂ ಒಂದು ಬೆಕ್ಕು ಬರೋದಂತೆ. ಅದು ಸ್ವಲ್ಪ ನಮ್ಮ ತಂದೆಯವರಿಗೆ ಆತ್ಮೀಯ, ಅದೊಂಥರ ಇದಾಗಿ ಶಿವಮೊಗ್ಗಕ್ಕೆ ತಂದಿದ್ರು. ಅದು ನೆನಪು ಜಾಸ್ತಿ ಆ ನಿಟ್ಟಿನಲ್ಲಿ. ಮತ್ತೆ ಅದೇ ರೀತಿ ಗುರುಗಳನ್ನ ನೋಡಿದಾಗೆಲ್ಲ ನನಗೆ ನೆನಪಾಗೋದು ಆತ್ಮಾನಂದ ಸ್ವಾಮೀಜಿಯವರು ಯಾವತ್ತೂ ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಬಹಳ ಭಿಕ್ಷೆ ಬೇಡಿ, ನನಗೆ ನೆನಪಿದೆ, ಅವರು ಭಿಕ್ಷೆ ಬೇಡಿ ಇವತ್ತು ಶ್ರೀರಾಮ ಕ್ಷೇತ್ರ ನಮ್ಮ ಸಮಾಜದಲ್ಲಿ ಏನಾದರೂ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಶ್ರೀರಾಮ ಕ್ಷೇತ್ರ ಇದೆ ಅಂತ ಹೇಳಿದ್ರೆ ಅದನ್ನ ಆತ್ಮಾನಂದ ಸ್ವಾಮೀಜಿಯವ್ರನ್ನ ನಾವು ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅಲ್ಲಿಗೆ ನಮ್ಮ ತಂದೆ ಬಂಗಾರಪ್ಪಾಜಿಯವರು ಕೂಡ, ಯಾಕಂದ್ರೆ ಅವ್ರು ಬಂದಾಗ ಹೇಳ್ತಾ ಇದ್ರು, ನಿಮ್ಮ ಆಶ್ರಮಕ್ಕೆ ಬಂದಾಗ ಅರಿಶಿನದ ಕಾರು ಕಲ್ಲರ್ ಕಾರ್ ಅನ್ಸುತ್ತೆ, ಅಂಬಾಸಿಡರ್ ಕಾರ್ ಈಗಲೂ ಅಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿ ಭಾವಿಸ್ತೀನಿ. ನಾವು ಹೋದಾಗ ಅವ್ರನ್ನ ಅರಿಶಿನದ ಹೋಗಿ ಅದಕ್ಕೆ ನಮಸ್ಕಾರ ಮಾಡಿ ಬರ್ತೀನಿ ನಾನು ಬರ್ಬೇಕಾದ್ರೆ ಯಾವಾಗಲೂ ಅಲ್ಲಿ ಇದ್ದಾಗೆಲ್ಲ ಕೂಡ. ಯಾಕಂದ್ರೆ ಬಹಳ ಒಂದು ಪ್ರೀತಿಯಿಂದ ಅವ್ರನ್ನ ನೋಡ್ತಕ್ಕಂಥದ್ದು, ಮಗ ಮಗ ಅಂತ ಹೇಳಿ ಕರೀತಕ್ಕಂಥದ್ದು ನನ್ಗೆ ಇವತ್ತು ಕೂಡ ಬುದ್ಧಿ ನೆನಪಿದೆ. ನಮ್ಮ ತಂದೆಯವರ ಸಹಕಾರ ಆ ಶ್ರೀರಾಮ ಕ್ಷೇತ್ರದಲ್ಲೂ ಕೂಡ ಒಂದೊಂದು ಕಲ್ಲಲ್ಲೂ ಕೂಡ ಬಂಗಾರಪ್ಪಾಜಿ ಅವ್ರ ಹೆಸರು ಹೇಳ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಯಾಕಂದ್ರೆ ಅಲ್ಲಿಂದ ಶುರು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಇಲ್ಲಿ ಬರೀ ಉದ್ಘಾಟನೆಯನ್ನ ಈ ಕಟ್ಟಡದ ಉದ್ಘಾಟನೆ ಅಲ್ಲ, ಇದಕ್ಕೆ ಶಂಕುಸ್ಥಾಪನೆಗೂ ಕೂಡ ಬಂಗಾರಪ್ಪಾಜಿಯವರು ಬಂದಿದ್ರು ಅಂತ ಹೇಳಿ ಹೇಳಿದ್ರು. ಕರೆಕ್ಟಾ ಮಂಜುನಾಥ್ ಅವರು? ಅದಾದ್ಮೇಲೆ ನೀವು ಕಾರ್ಯಕ್ರಮ ಮಾಡಿದ್ರು, ಒಂದ್ಸತಿ ಶಿವರಾಜ್ ಕುಮಾರ್ ಅವರು, ತಿಲಕ್ ಅವರೆಲ್ಲ ಬಂದಿದ್ದಾರೆ ಅಂತ ಹೇಳಿ ಒಂದು ಭಾವನೆ. ನಮ್ಮ ತಂದೆಯವರು ನಮ್ಮನ್ನೆಲ್ಲ ಬಿಟ್ಟ ಹೋದ್ಮೇಲೆ ಇಲ್ಲೊಂದು ಕಾರ್ಯಕ್ರಮವನ್ನು ಕೂಡ ನಮ್ಮ ತಂದೆಯವರ ನೆನಪಿಗೆ ನೀವೆಲ್ಲರೂ ಕೂಡ ಬಂಗಾರಪ್ಪ ನೆನಪು ಅಂತ ಹೇಳಿ ಒಂದು ಕಾರ್ಯಕ್ರಮನ ಮಾಡಿದ್ರು. ಆ ರೀತಿ ಸಾಕಷ್ಟು ಕಾರ್ಯಕ್ರಮಗಳನ್ನ ನೀವು ಮಾಡ್ಕೊಂಡು ಬಂದಿದ್ದೀರಿ. ನಾನು ಕೆಲವು ವಿಚಾರ ಬೇರೆ ಮಾತಾಡೋಕ್ಕಿಂತ ಮುಂಚೆ ನಾನೇನು ವೈದ್ಯ ಅವರು ಕೆಲವು ಮಾತುಗಳನ್ನು ಹೇಳಿದ್ದಾರೆ, ಮತ್ತೆ ನಾನು ದಿನಕರ್ ಶೆಟ್ಟರಿಗೂ ಕೂಡ ನಾನು ಮನವಿ ಮಾಡ್ತೀನಿ, ದಯವಿಟ್ಟು, ಯಾಕೆಂದ್ರೆ ವೈದ್ಯವರು ಇದ್ದಾರೆ ಸಚಿವರಾಗಿ, ಒಂದು ಸಮಾಜದ ವತಿಯಿಂದ ನಾನು ಕೂಡ ಬೇರೆ ಜಿಲ್ಲೆ ಆದ್ರೂ ಕೂಡ ನನ್ನ ಕರ್ತವ್ಯ ಇರ್ತದೆ. ಇದನ್ನ ಇನ್ನೇನೇನು ಕೆಲಸ ಇದೆ ಮಂಜುನಾಥ್ ಅವರೇ, ದಯವಿಟ್ಟು, ಯಾಕೆಂದ್ರೆ ನನಗೂ ಕೂಡ ಗಮನಕ್ಕೆ ಬಂದಿಲ್ಲ, ನೀವೇನು ಕೆಲಸವನ್ನ ಮಾಡಬೇಕು ನಮ್ಮ ಸಮಾಜಕ್ಕೆ ಮತ್ತೆ ಈ ಕಟ್ಟಡಕ್ಕೆ ಇನ್ನೇನು ಕೆಲಸ ಕಾರ್ಯಗಳಿದಾವೆ ಅದನ್ನ ದಿನಕರ್ ಶೆಟ್ಟರ್ ಮೂಲಕನೇ ಬನ್ನಿ, ಪರವಾಗಿಲ್ಲ, ಇಲ್ಲ ನೇರವಾಗಿ ಬನ್ನಿ. ಬಟ್ ದಿನಕರ್ ಶೆಟ್ಟರ್ ಮೂಲಕ ಬಂದ್ರೆ ನಾವು ಯಾವತ್ತೂ ಕೂಡ ಅವಾಗ ಅವ್ರನ್ನ ಭೇಟಿ ಮಾಡೋದ್ರಿಂದ ಅದು ಅವ್ರ ಮೂಲಕ ಬಂದ್ರೆ ಸಹಾಯ ಆಗುತ್ತೆ. ಅದನ್ನ ಏನ್ ಕೆಲಸ ಕಾರ್ಯಗಳನ್ನು ಮಾಡಬೇಕೋ ಅದನ್ನ ಒಂದು ಲೈನಲ್ಲಿ ಹೇಳ್ತೀನಿ ಅಂತ ಹೆಚ್ಚು ನಾನು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಕಡೆಯಿಂದ ಏನೇನು ಕೆಲಸ ಆಗ್ಬೇಕು, ಬರೀ ಸರ್ಕಾರದ ವತಿಯಿಂದ ಅಲ್ಲದೆ ವೈಯಕ್ತಿಕವಾಗೂ ಕೂಡ ಏನಾದ್ರೂ ಇದ್ರೆ ನೀವು ಹೇಳಿದ್ರೆ ನಾನು ಆ ಕೆಲಸವನ್ನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಾವು ತಗೊಳ್ತೀವಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು.